ಕುವೆಂಪು ಅವ್ರದ್ದು ಒಂದು ಗೀತೆ ನೆನಪಾಗತ್ತೆ, ಓ ನನ್ನ ಚೇತನ ಆಗುನಿ ಅನಿಕೇತನ ಅಂತ ಹೇಳಿ ಅವ್ರದ್ದೊಂದು ಕವಿತೆ ಇದೆ. ಆ ಕವಿತೆ ಹೇಗಿದೆ ಅಂತಂದರೆ, ನಾವೆಲ್ಲರೂ ಒಂದೇ, ಹುಟ್ಟುತ್ತಾ ನಾವು ಮನುಷ್ಯರಾಗಿ ಹುಟ್ತೀವಿ, ಬೆಳೀತಾ ಬೆಳೀತಾ ನಾವು ಬೇರೆ ಬೇರೆ ರೂಪಗಳನ್ನು, ಬಣ್ಣಗಳನ್ನು, ಜಾತಿಗಳನ್ನು, ಧರ್ಮಗಳನ್ನು ಪಡ್ಕೋತೀವಿ. ಎಲ್ಲ ಧರ್ಮಗಳ, ಜಾತಿಗಳ, ಬಣ್ಣಗಳನ್ನು ಮೀರಿ ನಾವು ವಿಶ್ವಮಾನವರಾಗಬೇಕು. ಆ ವಿಶ್ವಮಾನವರಾಗಬೇಕು ಅಂದಾಗ ನಮ್ಮ ಧರ್ಮವನ್ನು, ನಮ್ಮ ಜಾತಿಯನ್ನು, ನಮ್ಮ ಬಣ್ಣವನ್ನು ಅಥವಾ ನಮ್ಮ ಏನು ವಿಭಿನ್ನತೆಯನ್ನು ಬಿಟ್ಟು, ವಿಭಿನ್ನತೆಯಿಂದಲೂ ಸಹ ಏಕತೆಯಿಂದ ಭಾರತವನ್ನು ಒಟ್ಟಿಗೆ ಸೇರಿಸುವಂಥ ಕೆಲಸವನ್ನು ನಾವು ಮಾಡಬೇಕು. ಆ ನಿಟ್ಟಿನಲ್ಲಿ ನಮ್ಮ ಮನೆಗಳಲ್ಲಿ, ನಮ್ಮ ಮನಗಳಲ್ಲಿ ಬದಲಾವಣೆ ಆಗಬೇಕು. ನಾವೇನು ಚರ್ಚೆ ಮಾಡ್ತಾ ಹೋಗ್ತಿದ್ದಾಗೇ ನಾವು ಬುದ್ಧಿವಂತರು, ಶಿಕ್ಷಣ ಪಡೆದವರು, ನಾವೇನೆಲ್ಲ ಅಂದ್ಕೊಂಡಿರ್ತೀವೋ ಅದನ್ನು ಗೊತ್ತೋ ಗೊತ್ತಿಲ್ಲದೇನೋ ನಾವು ಜಾತಿಯನ್ನು ಮೈಗೂಡಿಸ್ಕೊಂಡಿರ್ತೀವಿ, ಧರ್ಮವನ್ನು ಮೈಗೂಡಿಸ್ಕೊಂಡಿರ್ತೀವಿ. ಆದರೆ ಅದು ನಮ್ಮ ಮನೆಗೆ ಸೀಮಿತವಾಗಿರಬೇಕು. ನಮ್ಮ ಸಮಾಜವನ್ನು, ನಮ್ಮ ದೇಶವನ್ನು ಒಗ್ಗೂಡಿಸೋದಕ್ಕೆ ಅದು ಒಟ್ಟಾಗಿ ಎಲ್ಲರೂ ಸೇರಿ ಒಟ್ಟಾಗಿ ಹೋಗಬೇಕು. ಅಲ್ಲಿ ಧರ್ಮ, ಜಾತಿ, ಏನು ಬಣ್ಣ ಎಲ್ಲವನ್ನು ಮೀರಿ ನಾವು ಒಟ್ಟಾಗಬೇಕು ಅಂತ ಹೇಳಿ ಅದಕ್ಕೆ ಅವ್ರು ಹೇಳ್ತಾರೆ, 100 ಮತದ ಹೊಟ್ಟ ತೂರಿ ಎಲ್ಲ ತತ್ವದೆಲ್ಲೆ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗುನಿಯ ನಿಕೇತನ. ಅಂದರೆ ಎಲ್ಲ ತತ್ವದೆಲ್ಲೇ ಮೀರಿ, ನಮ್ಮ ತತ್ವಗಳನ್ನು ಮೀರಿ, ನಮ್ಮ ಧರ್ಮವನ್ನು ಮೀರಿ, ನಮ್ಮ ಜಾತಿಯನ್ನು ಮೀರಿ ನಾವೆಲ್ಲರೂ ಪ್ರೀತಿಸುವಂತಾಗಬೇಕು, ನಾವೆಲ್ಲರೂ ಒಟ್ಟಿಗೆ ಇರುವಂತಾಗಬೇಕು. ಮತ್ತು ಮೇಡಮ್ ಹೇಳಿದ ಹಾಗೆ ನಾನಿವತ್ತೇನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನೋ ಅದು ಅಂಬೇಡ್ಕರ್ ಕೊಟ್ಟ ಭಿಕ್ಷೆ. ಸೊ ಆ ಅಂಬೇಡ್ಕರ್ ಅವರ ಅದನ್ನು ನೆನಪಿಸ್ಕೊಂಡು ನಾವೆಲ್ಲರೂ ಒಂದಾಗಿ ಸಮಾನವಾಗಿ ಬಾಳಬೇಕು ಅನ್ನೋದನ್ನು ನಾವೆಲ್ಲರೂ ಒಟ್ಟಾಗಿ ಜೀವನ ಮಾಡೋಣ ಅಂತ ಹೇಳ್ತಾ ಎಲ್ರಿಗೂ ಮತ್ತೊಮ್ಮೆ ಸ್ವಾತಂತ್ರ್ಯದ ಶುಭಾಶಯಗಳನ್ನು ಕೋರ್ತಾ, ಸ್ವಾತಂತ್ರ್ಯದ ಜೊತೆಗೆ ಮತ್ತೊಬ್ಬರಿಗೆ ಗೌರವಿಸುವ, ಮತ್ತೊಬ್ಬರನ್ನು ಗೌರವಿಸುವಂತಹ, ಮತ್ತೊಬ್ಬರ ತನವನ್ನು ಉಳಿಸುವಂಥ ಕೆಲಸವನ್ನು ಮಾಡೋಣ.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆಲ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact 9048865019.